ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಬಹುತೇಕ ಸಮಾಜದಲ್ಲಿ ನಡೀತಕ್ಕಂಥ ಹಲವಾರು ವಿಚಾರಗಳ ಬಗ್ಗೆ, ಹಲವಾರು ಆಗು ಹೋಗುಗಳ ಬಗ್ಗೆ ಮಾತನಾಡ್ತಾನೇ ಬಂದಿದ್ದೀವಿ, ಮಾತನಾಡ್ತಲೇ ಇರ್ತೀವಿ. ಬಂಧುಗಳೇ, ಈ ದೇಶದ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದೋದ್ರೂ ಕೂಡ ಇವತ್ತಿಗೂ ಈ ದೇಶದ ಪ್ರಜೆಯನ್ನು ಯಾಮಾರಿಸುತ್ತಲೇ ಬಂದಿದ್ದಾರೆ, ಯಾಮಾರಿಸ್ತಲೇ ಇದ್ದಾರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಯಾವಾಗಲಾದರೂ ಕೇಳಿದ್ರೆ ನಮ್ಮ ದೇಶ ಹಣಕಾಸಿನ ವ್ಯವಸ್ಥೆಯಲ್ಲಿ ಮುಂದಿದೆ, ನಾವು ಅಷ್ಟು ಎತ್ತರದಲ್ಲಿದ್ದೀವಿ, ಇಷ್ಟು ಎತ್ತರದಲ್ಲಿದ್ದೀವಿ ಅಂತ ಹೇಳ್ತಾ ಇದ್ವಿ. ಯಾವಾಗಲೂ ನಾವು ಹೋಲಿಕೆ ಮಾಡ್ತಕ್ಕಂಥದ್ದು ಯಾವ ಕಡು ಬಡತನದಿಂದ ನರಳ್ತಾ ಇದ್ದಾವಲ್ಲ ಆ ದೇಶದ ದೇಶಗಳ ಜೊತೆಗೆ ನಾವು ಹಣಕಾಸು ವ್ಯವಸ್ಥೆ ಬಗ್ಗೆ ಮಾತನಾಡ್ತಿದ್ವಿ. ನಮಗಿಂತ ಎತ್ತರದ ಸ್ಥಾನದಲ್ಲಿರ್ತಕ್ಕಂಥ ದೇಶಗಳಿಗೆ ಪಾರ್ಟಿಸಿಪೇಟ್ ಮಾಡಿ ನಮ್ಮ ದೈನಂದಿನ ಅಥವಾ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಆದಾಯದ ಬಗ್ಗೆ ನಾವು ಚರ್ಚೆಗಳನ್ನು ಮಾಡ್ತಿಲ್ಲ. ಮುಂದುವರೆದ ದೇಶಗಳ ತಲಾ ಆದಾಯಗಳ ಬಗ್ಗೆ ನಾವು ಹೋಲಿಕೆ ಮಾಡ್ತಾ ಇಲ್ಲ. ಇವತ್ತು ಭಾರತ ನಾವು ಅಷ್ಟು ಗಳಿಸಿದೀವಿ, ಇಷ್ಟು ಗಳಿಸಿದೀವಿ, ಶ್ರೀಮಂತ ರಾಷ್ಟ್ರ. ನಿಜ, ನಮ್ಮ ಭಾರತ ಸಂಸ್ಕೃತಿಯಿಂದ, ಸಂಸ್ಕಾರದಿಂದ, ಸಾಹಿತ್ಯದಿಂದ, ಇನ್ನಿತರ ವೈಮ ವೈವಿಧ್ಯಮತೆಯಿಂದ ನಾವು ವಿಶ್ವದ ಎಷ್ಟೋ ಹಲವಾರು ದೇಶಗಳಕ್ಕಿಂತ ನಾವು ಸರ್ವಶ್ರೇಷ್ಠರು ಅಂತ ಹೇಳಲಿಕ್ಕೆ ಹೇಳಲಿಕ್ಕೆ ಮತ್ತು ಹೇಳಿಕೊಳ್ಳಲಿಕ್ಕೆ ಹೆಮ್ಮೆ ಆಗ್ತದೆ. ಅಂತ ಮಹಾನ್ ವ್ಯಕ್ತಿಗಳು ಕೂಡ ಇಲ್ಲಿ ಜನಿಸಿ ಹೋಗಿದ್ದಾರೆ. ಆದರೆ ವಿಚಾರ ಯಾವುದಿದೆ ಅಂತಂದರೆ ಸ್ನೇಹಿತರೆ, ಯಾಮಾರಿಸಿ ಯಾಮಾರಿಸಿ ಹೀಗೆ ಪ್ರಜೆಗಳನ್ನು ಗೂಡಿನಲ್ಲಿ ಬಂಧಿಸಿಟ್ಟು ತಾವೇ ಶ್ರೀಮಂತರಾಗಿ ಮೆರಿತಕ್ಕಂಥ ಹಲವಾರು ಜನರ ಬಗ್ಗೆ ಮಾತನಾಡ್ತಕ್ಕಂಥದ್ದು. ಈ ದೇಶದಲ್ಲಿ ದುಡಿದು ಸಂಪಾದನೆ ಮಾಡಿ ಶ್ರೀಮಂತರಾಗಿರುವುದು ಆಗಿರುವವರಿಗಿಂತ ಅಡ್ಡದಾರಿಯಲ್ಲಿ ಸಂಪಾದನೆ ಮಾಡಿ ಸಾವಿರಾರು ಕೋಟಿ ಒಡೆಯರಾಗಿ ಇವತ್ತು ಗರತಿಯಂತೆ ತಿರುಗಾಡ್ತಕ್ಕಂಥ ಹಲವಾರು ಏನು ನಸುಗುನ್ನಿತನ ಮೆರಿತಕ್ಕಂಥ ವ್ಯಕ್ತಿಗಳ ಬಣ್ಣ ಬಯಲಾದಾಗ ಈ ದೇಶದ ನಿಜವಾದ ಆರ್ಥಿಕ ಪರಿಸ್ಥಿತಿ ಬದಲಾಗ್ತದೆ. ಕಾರಣ, ಅವರು ದುಡಿಯದೇನೆ ಯಾವೋ ಒಂದು ವಿಚಾರದಲ್ಲಿ ಯಾರ್ಯಾರ ತಲೆ ಮೇಲೆ ಕಾಲಿಟ್ಟು ಮೋಸ, ದಗೆ, ವಂಚನೆ ಈ ಥರದ ವಿಚಾರಗಳನ್ನು ಮುಂದಿಟ್ಕೊಂಡು ಅವರನ್ನು ತುಳಿದು ಮೇಲಕ್ಕೆ ಬಂದಿರುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಭಾರತ ದೇಶದಲ್ಲಿ ಹೆಚ್ಚಾಗ್ತಿದೆ. ರಾಜಕೀಯದಲ್ಲಿ ಸೇರ್ಕೊಂಡು ಅವನೆಲ್ಲವನ್ನು ಮುಚ್ಚಾಕೊಂಡು ಶ್ರೀಮಂತರೆಂದೆನಿಸ್ಕೊಂಡು ಕೂಡ ಶ್ರೀಮಂತರಲ್ಲ ಅಂತ ಅಫಿಡವಿಟ್ ಸಲ್ಲಿಸ್ತಕ್ಕಂಥ ಅದೆಷ್ಟೋ ರಾಜಕಾರಣಿಗಳು, ಕಳ್ಳರು, ಕದಿಮರು, ಈ ಭಾರತದ ನೆಲವನ್ನು ಕದ್ದೊಯ್ದವರಿಗಿಂತ ಇಲ್ಲೇ ಇದ್ಕೊಂಡು ಕದಿತಕ್ಕಂಥ ಕದಿಮರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಸ್ನೇಹಿತರೆ, ಸಮಾನತೆ, ಸಹೋದರತೆ, ಸಮಬಾಳು, ಸಮಪಾಲು ಅಂತಕ್ಕಂಥ ಒಂದು ಗಾದೆ ಮಾತು ಗಾದೆ ಮಾತಾಗಿ ಉಳಿದಿದೆ, ಶಾಸನಗಳಲ್ಲಿ ಬರ್ತಾ ಇಲ್ಲ. ಯಾಕಂದ್ರೆ ಅದು ಬಡವರು ಮತ್ತು ಬಲ್ಲಿದರು, ದೀನ ದಲಿತರು, ಕೆಳವರ್ಗದವರಿಗೆ ಮಾತ್ರ ಸಮಾನತೆಯ ಮಂತ್ರಗಳನ್ನು ಜಪಿಸ್ತಾರೆ ಹೊರತು ಇವತ್ತು ಈ ದೇಶವನ್ನು ಕೊಳ್ಳೆ ಹೊಡೆದು, ಈ ದೇಶದ ಆಸ್ತಿಯನ್ನು ಕೊಳ್ಳೆ ಹೊಡೆದು ವಿದೇಶಗಳಲ್ಲಿ ರಾಜಾರೋಷವಾಗಿ ಮೆರಿತಕ್ಕಂಥ ವ್ಯಕ್ತಿಗಳ ಬಗ್ಗೆ ಯಾವ ಸಮಾನತೆ, ಯಾವ ಕಾನೂನು, ಯಾವುದು ಕೂಡ ಅವರ ಮೇಲೆ ತೀವ್ರವಾದ ಆಕ್ಷನ್ ತಗೊಳ್ತಾ ಇಲ್ಲ. ಇದು ದುರ್ದೈವ ಸಂಗತಿನೇ ಕೂಡ. ಕಾರಣ, ಭಾರತದ ಸಂವಿಧಾನದ ಮೇಲೆ ನನಗೂ ನಿಮಗೂ ಎಲ್ಲರಿಗೂ ಅಪಾರವಾದ ಗೌರವವಿದೆ, ನಂಬಿಕೆ ಇದೆ, ಕಾನೂನಿನ ಬಗ್ಗೆ ಒಂದು ಸರ್ವಶ್ರೇಷ್ಠವಾದ ಅಭಿಮಾನವಿದೆ, ತಲೆಬಾಗುತ್ತೀವಿ. ಆದರೆ ಶ್ರೀಮಂತರಿಗೆ ಮಾತ್ರ ಕಾನೂನೇ ತಲೆಬಾಗುತ್ತಿದೆ ಏನೋ ಅನ್ನುವ ರೀತಿಯಲ್ಲಿ ಅದೆಷ್ಟೋ ಬಾರಿ ಶಿಕ್ಷೆಗೆ ಒಳಗಾಗಬೇಕಾಗಿರೋರು ಶಿಕ್ಷೆಯಿಂದ ಪಾರಾಗಿ ಆಚೆ ಬಂದ್ಬಿಡ್ತಾರೆ. ಅದು ನೋವು. ಯಾರೋ ಒಬ್ಬ ಶಕ್ತಿ ಇಲ್ಲದಂಥವನು, ಬೆಂಬಲ ಇಲ್ಲದಂಥ ವ್ಯಕ್ತಿ ಅದನ್ನು ಆರೋಪ ಮಾಡಲಿಕ್ಕೆ ಹೋದಾಗ ಆರೋಪ ಮಾಡಿರುವಂಥ ವ್ಯಕ್ತಿಯೇ ನಾಳೆ ದಿನ ನಾಪತ್ತೆಯಾಗಿರ್ತಾನೆ. ಕಾರಣ, ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೆನಿಸಿಕೊಂಡವರು ಯಾವ ರೀತಿಯಾಗಿದ್ದಾರೆ ಅಂತಂದರೆ, ಇದು ಎಪ್ಪತ್ತೆಂಟು ವರ್ಷ ಅಲ್ಲ, ಇನ್ನೂ ಇಪ್ಪತ್ತೆಂಟು ವರ್ಷ ಹೋದರೂ ಕೂಡ ಇಲ್ಲಿ ಉಳ್ಳವನು ಉಳ್ಳವನಾಗಿರ್ತಾನೆ, ಇಲ್ಲದವನು ಇಲ್ಲದವನಾಗಿರ್ತಾನೆ. ಹೋರಾಟಗಳೆಲ್ಲವೂ ಚೀರಾಟಗಳಾಗಿ ಕೊನೆಯಲ್ಲಿ ಅಂತ್ಯ ಆಗ್ತವೆ ಹೊರತು ಸಮಾನತೆ ಅನ್ನೋದು ಬರುತ್ತದೇನೋ ಅಂತ ನಾವು ಕನಸು ಕಾಣಬೇಕೇ ಹೊರತು ಅದು ಬಂದಿದೆ ಅಂತಂದರೆ ಯಾರೋ ಎಲ್ಲೋ ಇರ್ತಕ್ಕಂಥ ಕೆಲವು ಜನರಿಗೆ ಮಾತ್ರ. ಸಂಪೂರ್ಣ ಅಖಂಡ ಭಾರತದಲ್ಲಿ ಗ್ರಾಮೀಣ ಭಾಗದಿಂದ ಹಿಡಿದು ನಗರಗಳಲ್ಲಿ ವಾಸಿಸ್ತಕ್ಕಂಥ ಕೊಳಚೆ ನಿವಾಸಿಗಳವರೆಗೆ ಸಮಾನತೆ ಬಂದಿದೆ ಅಂತ ನಾವು ನೋಡೋದಾಗಿದ್ದರೆ ಖಂಡಿತ ಬಂದಿಲ್ಲ, ಬರಬೇಕಾಗಿದೆ. ಬರೆಸಲಿಕ್ಕೆ ಮನಸ್ಸು ಮಾಡ್ತಕ್ಕಂಥ ನೇತಾರರು ನಮಗೆ ಬೇಕಾಗಿದ್ದಾರೆ. ನೇತಾರರೇ ಇವತ್ತು ಸಮಾಜಘಾತುಕ ಕೆಲಸಗಳಲ್ಲಿ ಸಾವಿರಾರು ಕೋಟಿ ಒಡೆಯರಾಗಿ ಮೆರೀತಿರುವಾಗ ಭಾರತದಲ್ಲಿ ತಲಾದಾಯ ಮತ್ತು ವಾರ್ಷಿಕ ಆದಾಯಗಳು ಹೆಚ್ಚಾಗುವುದಾದರೂ ಹೇಗೆ? ಸದಾ ನಾವು ಬಡತನದ ರಾಷ್ಟ್ರಗಳ ಮುಂದೆನೇ ಹೋಲಿಕೆ ಮಾಡ್ತಾ ಹೋದರೆ ಶ್ರೀಮಂತ ರಾಷ್ಟ್ರಗಳ ಸಮಸಮವಾಗಿ ನಿಲ್ಲುವುದಾದರೂ ಹೇಗೆ? ಯಾವಾಗ ನಿಲ್ಲುತ್ತೇವೆ ಅಂತಂದರೆ ಇಲ್ಲಿ ತಲಾದಾಯ ಹೆಚ್ಚಾಗಬೇಕು. ಕಾರಣ, ತಲಾದಾಯ ಹೆಚ್ಚಾಗಬೇಕಂತಂದರೆ ಇಲ್ಲಿ ದುಡಿಯುವ ಕೈಗಳಿಗೆ ಕೆಲಸ ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಉಂಟಾಗಬೇಕು. ಕೇವಲ ಸರ್ಕಾರದ ಕೆಲಸಗಳನ್ನೇ ಕೊಡಬೇಕಂತೇನಿಲ್ಲ, ತಮ್ಮ ಸ್ವಯಂ ವೃತ್ತಿಯಲ್ಲಿ ದುಡಿತಕ್ಕಂಥ ವ್ಯವಸ್ಥೆಯನ್ನು ನೋಡ್ಕೊಳ್ಳಿಕ್ಕೆ ಸರ್ಕಾರದಿಂದ ಮನಸ್ಸು ಮಾಡಬೇಕು, ಅದು ಅವರಿಗೆ ತಲುಪುವಂತೆ ಮಾಡಬೇಕು. ಇವತ್ತು ಅಧಿಕಾರ ವರ್ಗವೂ ಕೂಡ ಹಾಗೆ ಎಲ್ಲೋ ಕೃಷಿಕರಿಗಾಗಿ ತಂದಿರತಕ್ಕಂಥ ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಯಾರಿಗೆ ತಲುಪಿಸ್ಬೇಕಂತ ಗೊತ್ತಿಲ್ಲದೇನೆ ಇನ್ಯಾರಿಗೋ ತಲುಪಿಸುವ ವ್ಯವಸ್ಥೆ ಆಗ್ತದೆ. ರಾತ್ರೋರಾತ್ರಿ ಕಮಿಟ್ಮೆಂಟ್ಗಳಾಗ್ತವೆ. ನೂರಾರು ಎಕರೆ ಜಮೀನಿರೋಂಥ ವ್ಯಕ್ತಿಗೆ ಅದು ಸೌಲಭ್ಯ ತಲುಪ್ತದೆ. ಎಲ್ಲಿ ಸಣ್ಣ ಅತಿ ಸಣ್ಣ ರೈತರಿಗೆ ಹಗಲಿರುಳು ಆಫೀಸಿಗೆ ಅಲಿದು ಅಲಿದು ಸಾಕಾಗಿ ಒಂದಷ್ಟು ಲಂಚದ ರೂಪದಲ್ಲಿ ಹಣ ನೀಡಿದಾಗ ಅಧಿಕಾರಿ ಎಂಬ ದೇವರು ಸ್ವಲ್ಪ ಮಟ್ಟಿಗೆ ಕಣ್ಣು ಬಿಡ್ತಾನೆ ಹೊರತು ಇವತ್ತು ತೀರಾ ಹಿಂದುಳಿದ ಅಲ್ಪ ಆಸ್ತಿ ಉಳ್ಳಂಥ ವ್ಯಕ್ತಿಗಳಿಗೆ ಆ ಸೌಲಭ್ಯಗಳು ಸಿಗದೆ ಹೋಗೋದು ಈ ದೇಶದ ದುರಂತ. ಈ ದೇಶದ ನಿಜವಾದ ಅನ್ನದಾತನಿಗೆ ನೀಡ್ತಕ್ಕಂಥ ಒಂದು ಅಮಾನವೀಯ ಶಿಕ್ಷೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ಹೇಳ್ತಾ ಹೋದರೆ ಸಾಕಷ್ಟು ವಿಚಾರಗಳು ನಮ್ಮ ಕಣ್ಮುಂದೆ ಬರ್ತವೆ. ಸೊ ಹಾಗೆ ಈ ದೇಶದ ಪರಿಸ್ಥಿತಿ, ತಲಾ ಆದಾಯ, ವಾರ್ಷಿಕ ಆದಾಯ ಹೆಚ್ಚಾಗಬೇಕಂತಂದರೆ ಯುವಕರು, ನಾವುಗಳು ಎಲ್ಲರೂ ಸರ್ಕಾರ ಕೊಡ್ತಕ್ಕಂಥ ಎಂಜಲ ಕಾಸಿಗೆ ಕೈವಡ್ಡಿ ಕೂರದೇನೆ ನಮ್ಮ ಕರ್ತವ್ಯಗಳನ್ನು ನಾವು ಸ್ವಯಂ ವೃತ್ತಿಗಳನ್ನು ಹೊಂದಿ ನಮ್ಮ ತಲಾ ಆದಾಯ, ವಾರ್ಷಿಕ ಆದಾಯಗಳನ್ನು ಹೆಚ್ಚಿಸಿಕೊಂಡು ನಾವು ಈ ದೇಶದ ಬೆನ್ನೆಲುಬಂತ ಕರೆಸ್ಕೊಂಡವರು ಬೆನ್ನೆಲುಬಾಗಿ ನಿಲ್ಲಲಿಕ್ಕೆ ಪ್ರಯತ್ನ ಮಾಡಿದರೆ ಮತ್ತೆ ನಮ್ಮ ದೇಶ ಬಡತನ ರಾಷ್ಟ್ರಗಳಿಂದ ಹೋಲಿಕೆ ಮಾಡೋದಕ್ಕಿಂತ ಶ್ರೀಮಂತ ರಾಷ್ಟ್ರಗಳಿಗೆ ಸೆಡ್ಡೊಡೆದು ಆರ್ಥಿಕತೆಯಲ್ಲಿ ಮುಂದೆ ಬರ್ತಕ್ಕಂಥ ಎಲ್ಲ ಲಕ್ಷಣಗಳು ಮತ್ತು ಆ ಗುಣಗಳು ನಮ್ಮ ಕೈಯಲ್ಲಿವೆ. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.